ಹಲೋ ಫ್ರೆಂಡ್ಸ್, ನೀವಿವಾಗ ಏನು ನೋಡ್ತಾ ಇದ್ದೀರಾ, ಇದು ಪ್ಯಾಷನ್ ಫ್ರೂಟ್ ಅಂತ. ಇಲ್ಲಿ ನೋಡ್ಬೋದು ನೀವು, ತುಂಬ ಹಣ್ಣುಗಳನ್ನು ಬಿಟ್ಟಿದೆ. ಇದನ್ನು ಪ್ಯಾಷನ್ ಫ್ರೂಟ್ ಅಂತ ಇಂಗ್ಲೀಷಲ್ಲಿ ಹೇಳಿದ್ರೆ, ಕನ್ನಡದಲ್ಲಿ ಇದನ್ನು ಶರ್ಬತ್ ಹಣ್ಣು, ಕದಂಬ ಹಣ್ಣು, ಜ್ಯೂಸ್ ಹಣ್ಣು ಹಾಗೂ ಕೃಷ್ಣಕಮಲ, ಪಾಂಡವಾಸ್ ಫ್ಲವರ್, ಹೀಗೆ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಇದು ಮೂಲ ಬಂದು ಅಮೆಜಾನ್ ಕಾಡಿನ ದಕ್ಷಿಣ ಭಾಗ ಹಾಗೂ ಬ್ರೆಜಿಲ್, ಅರ್ಜೆಂಟೀನಾ, ಪೆರಾಗ್ವೆ ಈ ಭಾಗಗಳಿಂದ ಬಂದಿದ್ದು. ಇದನ್ನು ಸ್ಪೇನ್ ಮತ್ತು ಪೋರ್ಚುಗಲ್ ಅವರು ಆ ದೇಶಗಳನ್ನು ವಸಾಹತು ಮಾಡ್ಕೊಂಡಿದ್ದಾಗ ಅಲ್ಲಿಂದ ಯುರೋಪಿಗೆ ಬಂದಿದ್ದು 1553 ಅಂತ ಹೇಳ್ತಾರೆ. 553ರಲ್ಲಿ ಯುರೋಪಿಗೆ ಬಂದಿದ್ದು ಅವರ ಮೂಲಕನೇ, ಸ್ಪೇನ್ ಅಥವಾ ಪೋರ್ಚುಗೀಸ್ ಅವರ ಮೂಲಕನೇ ಭಾರತಕ್ಕೆ ಬಂತು ಅಂತ ಹೇಳ್ತಾರೆ. ಒಂದು ಕಾಲದಲ್ಲಿ ಇದು ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಜ್ಯೂಸ್ ಹಣ್ಣು, ಶರ್ಬತ್ ಹಣ್ಣು ಅಂತ ಫೇಮಸ್ ಆಗಿತ್ತು. ಬಟ್ ಇವತ್ತೇನಾಗಿದೆ ಅಂತಂದರೆ ಇದು ತುಂಬ ಕಡೆ ಇಲ್ಲ. ಇದರ ಬೆನಿಫಿಟ್ ಏನಂತಂದರೆ, ಈ ಹಣ್ಣುಗಳೇನಿದೆ, ಹಣ್ಣುಗಳು ಸಾಮಾನ್ಯವಾಗಿ ಯೆಲ್ಲೋ ಕಲರ್ ಆಗುತ್ತೆ ಒಳಗಡೆ. ಇದರಲ್ಲಿ ಈಗ ನೋಡ್ತಾ ಇದ್ರೆ ಇದು ಗ್ರೀನ್ ಕಲರ್ ಇದೆ, ಗ್ರೀನ್ ಇರೋದು ಯೆಲ್ಲೋ ಆಗುತ್ತೆ. ಅಷ್ಟಲ್ದೇ ಪರ್ಪಲ್ ಹಣ್ಣುಗಳು ಸಹ ಬರುತ್ತೆ. ಇವಾಗ ಈ ಹಣ್ಣು ಹುಳಿ ಮಿಶ್ರಿತ ಸಿಹಿ ಇರುತ್ತೆ, ತಿನ್ನೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದನ್ನು ಜ್ಯೂಸ್ ಮಾಡಿಕೊಂಡು ಸಹ ಕುಡಿತಾರೆ, ಹಾಗೆ ತಿನ್ನೋರು ಸಹ ತಿಂತಾರೆ. ನೀವಿಲ್ಲಿ ನೋಡ್ಬೋದು ಹಣ್ಣುಗಳು ಹೇಗಿದೆ ಅಂತ. ಈ ಹಣ್ಣಿನಲ್ಲಿ ಸಿ ವಿಟಮಿನ್ ಯಥೇಚ್ಛವಾಗಿರುತ್ತೆ, ಹಾಗಾಗಿ ನಮಗೆ ರೋಗ ನಿರೋಧಕ ಶಕ್ತಿ ತುಂಬ ಜಾಸ್ತಿ ಆಗುತ್ತೆ. ಇದು ಒಂದು ಉತ್ತಮ ಆ್ಯಂಟಿ ಆಕ್ಸಿಡೆಂಟ್ ಕೂಡ ಹೌದು. ಅಲ್ಲದೆ ನಿಮ್ಮ ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಇದು ನಮಗೆ ಕಣ್ಣಿನ ಆರೋಗ್ಯಕ್ಕೆ ಸಹ ಉತ್ತಮ ಹಣ್ಣು ಅಂತ ಹೇಳ್ತಾರೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೆಲ್ಲ ಐಕಾನನ್ನು ಒತ್ತಿ ಹಾಗೂ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. Thanks for watching. Please subscribe to our channel.